ಇತಿಹಾಸದಲ್ಲಿ 8,000 ಕೋಟಿ ಪ್ರವಾಸೋದ್ಯಮ ಇಲಾಖೆಗೆ ಅವರು ಹಣ ಮೀಸಲಿಟ್ಟಿದ್ದಾರೆ. ನಾವು ನೋಡಿದಂತೆ ಹತ್ತಾರು ವರ್ಷಗಳಿಂದ ಕೇವಲ 300 ಕೋಟಿ, 500 ಕೋಟಿ, ಹೆಚ್ಚಂದರೆ 750 ಕೋಟಿ ಇಡ್ತಾಯಿದ್ರು. 8,000 ಕೋಟಿ ಇಟ್ಟರಿಂದ ಆ ಪ್ರವಾಸೋದ್ಯಮ ಕ್ಷೇತ್ರ ಅಭಿವೃದ್ಧಿಯತ್ತ ಸಾಗೋದ್ರಲ್ಲಿ ಅನುಮಾನವೇ ಇಲ್ಲ, ರಾಜ್ಯಾದ್ಯಂತ ಒಟ್ಟಾರೆ ಹೋಲಿಕೆ ಮಾಡಿದಾಗ. ಮತ್ತು ಇನ್ನೊಂದು ಭಾಳ ಸಂತೋಷ ತರುವಂಥ ವಿಚಾರ ಅಂದರೆ, ಮೈಸೂರಿಗೆ ಸಾಕಷ್ಟು ಹತ್ತು ಹಲವು ಯೋಜನೆಗಳಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೈಸೂರು ವಿಮಾನ ನಿಲ್ದಾಣ ರನ್ವೇ ವಿಸ್ತರಣೆಗೆ 319 ಕೋಟಿ ಮತ್ತು ನಮ್ಮ ಇದರದ್ದು ಯಾವುದು ಫಿಲಮ್ ಸಿಟಿಗೆ 500 ಕೋಟಿ ಮೀಸಲಿಟ್ಟಿದ್ದಾರೆ. ಮತ್ತು ಹಳೆ ಜಿಲ್ಲಾಧಿಕಾರಿ ಕಚೇರಿ ಒಂದು ಮ್ಯೂಸಿಯಂ ಮಾಡೋಕೆ ಕೊಟ್ಟಿದ್ದಾರೆ. ಎಲ್ಲವೂ ಸ್ವಾಗತಾರ್ಹ ಅಂತ ವಿಚಾರಗಳು. ಮತ್ತು ವಿಶೇಷವಾಗಿ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಮಾಡಲಿಕ್ಕೂ ಕೂಡ 100 ಕೋಟಿ ಮೀಸಲಿಟ್ಟಿದ್ದಾರೆ. ಇವೆಲ್ಲವೂ ಯೋಚನೆ ಮಾಡೋ ರೇಷ್ಮೆ ಗೂಡಿನ ಮಾರ್ಕೆಟೇ ಇರ್ಬೋದು ಅಥವಾ ವಿವಿಧ ಯೋಜನೆಗಳು, ಹತ್ತಾರು ಯೋಜನೆಗಳನ್ನ ಅವರು ಮೈಸೂರಿಗೆ ಕೊಡುಗೆಯಾಗಿ ನೀಡಿದ್ದಾರೆ. ಏನಂದರೆ ವಿಶೇಷವಾಗಿ ಅನುಷ್ಠಾನಗೊಳಿಸಬೇಕು. ಬಜೆಟಲ್ಲಿ ಘೋಷಣೆ ಆಗಿದ್ದೆಲ್ಲ ಅನುಷ್ಠಾನ ಆಗೋದು ತಡ ಆಗುತ್ತೆ. ಎಷ್ಟೋ ಯೋಜನೆಗಳು ನೆನೆಗುದಿಗೆ ಬಿದ್ದೋಗ್ಬಿಡ್ತವೆ. ಉದಾಹರಣೆಗೆ ಈಗಾಗಲೇ ನಾವು ಒಂದು 15 ವರ್ಷದಿಂದ ಕೇಳ್ತಾ ಇದ್ದೀವಿ, ಅಂತಾರಾಷ್ಟ್ರೀಯ ಅಕ್ವೇರಿಯಮ್ಮು ಕಟ್ಟಿ ಪ್ರಾರಂಭ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಮದಾಸ್ ಅವರಿದ್ದಾಗ ಪ್ರಾರಂಭಿಸಿದ್ದು. ಅದು ಕೇವಲ ಬೆರಳೆಣಿಕೆ ಅಷ್ಟು 3-4 ಕೋಟಿ ಎಲ್ಲ ಈಗ 10-12 ಕೋಟಿಗೆ ಯೋಜನೆ ಹೋಗಿದೆ. ಆದರೆ ಅದು ಸಂಪೂರ್ಣವಾಗಿ ಅನುಷ್ಠಾನ ಆಗ್ತಾಯಿಲ್ಲ. ಬಜೆಟಲ್ಲಿ ಘೋಷಣೆ ಆಗಿದೆಯಲ್ಲ, ಅನುಷ್ಠಾನ ಆದರೆ ಉತ್ತಮವಾದ ಬಜೆಟ್ ಅಂತ ನಾವು ಹೇಳಲಿಕ್ಕೆ ಬರ್ತೀವಿ. ಆಮೇಲೆ ಇದು ರಾಜ್ಯ ಎಲ್ಲದರಲ್ಲೂ ವಿಶೇಷ ಏನಂತಾರೆ, ಪ್ರಪ್ರಥಮವಾಗಿ ಇಷ್ಟು ವರ್ಷಕ್ಕೆ 4 ಲಕ್ಷ ಕೋಟಿ ಇದೇ ಪ್ರಥಮ, ಮತ್ತು 8,000 ಕೋಟಿ ಪ್ರವಾಸೋದ್ಯಮಕ್ಕೆ ಇಟ್ಟಿದ್ದು ಇದೇ ಪ್ರಥಮ. ಇಷ್ಟೊಂದು ಯೋಜನೆಗಳನ್ನು ಮೈಸೂರು ನೀಡಿದ್ದು ಇದೇ ಪ್ರಥಮ. ಅದು ನಾವೊಂದು 4-5 ಕೇಳಿದ್ದೀವಿ, ಅದು ಯಾವುದು ಕೂಡ ಅದು ಯಾಕೋ ಮನಸ್ಸು ಮಾಡಿಲ್ಲ. ಫ್ಲೈ ಓವರ್ 4-5 ರಿಂಗ್ ರಸ್ತೆಯಲ್ಲಿ 5 ಫ್ಲೈ ಓವರ್ ಕೇಳಿದ್ವಿ, ಅದ್ರಿಗೇನು ಗಣನೆಗೆ ತಗೊಂಡಿಲ್ಲ. ಮತ್ತು ಪ್ರವಾಸೋದ್ಯಮಕ್ಕೆ ಪ್ರತ್ಯೇಕವಾಗಿ ಏನು ಮೈಸೂರಿಗೇನು ಕೊಟ್ಟಿಲ್ಲ. ದಸರಾ ಅಭಿವೃದ್ಧಿ ಪ್ರಾಧಿಕಾರ ಕೂಡ ಒಂದು ಯಾಕೆಂದರೆ ಹತ್ತಾರು ವರ್ಷಗಳಿಂದ ನಾವು ಕೇಳ್ತಾ ಬಂದಿದ್ದೀವಿ, ಅದೊಂದು ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತ ನಾವು ದಸರಾ ಅಭಿವೃದ್ಧಿ ಪ್ರಾಧಿಕಾರ ನಿರೀಕ್ಷೆ ಇಟ್ಟಿದ್ದೀವಿ. ಮಾಡಿದ್ರೆ ಸಿದ್ದರಾಮಯ್ಯನವರು ಮಾಡಬೇಕು, ಇನ್ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರೂ ಮಾಡಲಿಕ್ಕೆ ಅಷ್ಟು ಧೈರ್ಯ ಕೂಡ ತೋರೋದಿಲ್ಲ. ಅದು ಕೂಡ ಏನೋ ಅವ್ರಿಗೆ ಮನಸ್ಸಾಗಿಲ್ಲ ಅಂತ ಅನಿಸುತ್ತೆ ದಸರಾ ಅಭಿವೃದ್ಧಿ ಪ್ರಾಧಿಕಾರ ಮಾಡಲಿಕ್ಕೆ. ಒಟ್ಟಾರೆ ಎಲ್ಲ ಚೆನ್ನಾಗಿದೆ, ಬಜೆಟು ಉತ್ತಮವಾಗಿದೆ. ಮತ್ತು ಇನ್ನೊಂದು ಬಸ್ ನಿಲ್ದಾಣ ಒಂದು ಘೋಷಣೆ ಮಾಡಿದೆ. ಬಸ್ ನಿಲ್ದಾಣ ಘೋಷಣೆ ಮಾಡಿರೋದ್ರಿಂದ ಇಲ್ಲಿನ ಮುಂದಿನ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೆ ಭಾಳ ಕಷ್ಟ ಆಗುತ್ತೆ. ಪ್ರವಾಸಿಗರಿಗೆ, ಅದರಲ್ಲೂ ವಿಶೇಷವಾಗಿ ಮೈಸೂರಿನ ಜನತೆಗೆ, ಪ್ರಯಾಣಿಕರಿಗೆ ಭಾಳಷ್ಟು ಸಂಕಷ್ಟ ಆಗುತ್ತೆ. ಮುಂದೆ 90% ಜನರಿಗೆ ಆ ಭಾಗದಲ್ಲಿ ಮಾಡೋದ್ರಿಂದ ಅನಾನುಕೂಲ ಆಗುತ್ತೆ ಅಂತಂದು ನಮ್ಮ ಅಭಿಪ್ರಾಯ ಮತ್ತು ಸಾರ್ವಜನಿಕರ ಅಭಿಪ್ರಾಯ. ಅದರ ಮೇಲೆ ಮತ್ತು ಪುನರ್ ಪರಿಶೀಲನೆ ಮಾಡಿದ್ರೆ ನಮ್ಮ ಮೈಸೂರಿನ ಮುಖ್ಯಮಂತ್ರಿಗಳು ಭಾಳ ಉತ್ತಮ ಅಂತ ನಮಗಂತೂ ಅನಿಸುತ್ತೆ. ಸರ್ಕಾರ ನಿರ್ಧಾರ ಒಂದು ಸಲ ಮಾಡಿದ ಮೇಲೆ ಏನು ಬೇಕಾದರೂ ಮನಸ್ಸು ಮಾಡಿದ್ರೆ ಆಗುತ್ತೆ, ಅವರು ಮನಸ್ಸು ಮಾಡಬೇಕಷ್ಟೆ. ಹಾಗಾಗಿ ಎಲ್ಲ ಯೋಜನೆಗಳು ಚೆನ್ನಾಗಿದ್ದಾವೆ, ಉತ್ತಮವಾದ ಬಜೆಟ್ಟು. ಆದರೆ ಬಸ್ ನಿಲ್ದಾಣದೊಂದು ಆ ಭಾಗದಲ್ಲಿ ಮಾಡ್ತಾ ಇರೋದು ಸಾರ್ವಜನಿಕರಿಗೆ ಭಾಳ ದೂರ ಆಗುತ್ತೆ, ಯಾವುದೋ ಒಂದು ಭಾಗದಲ್ಲಿ ಆಗುತ್ತೆ.
ಈಗ ಸಿಎಂ
CMಗೆ ಮನವಿ ಮಾಡಿದ್ವಿ, ನಾವು ಸಾರಿಗೆ ಸಚಿವರಿಗೆ ಮನವಿ ಮಾಡಿದ್ದೀವಿ. ಎಲ್ಲ ಜಿಲ್ಲಾಧಿಕಾರಿಗಳಿಂದ ಹಿಡಿದು KSRTC managing director ಅವ್ರಿಗೂ ಮನವಿ ಮಾಡಿದ್ದೀವಿ, KSRTC divisional controller Srinivas ಅವ್ರಿಗೂ ಮನವಿ ಮಾಡಿದ್ದೀವಿ, ಎಲ್ರಿಗೂ ಮನವಿ ಮಾಡಿದ್ದೀವಿ. ಅನಾನುಕೂಲ, ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ ಚರ್ಚೆ ಮಾಡಿ, ಸಾರ್ವಜನಿಕರ ಜೊತೆ ನೀವು ಚರ್ಚೆ ಮಾಡಿ, ಸಂವಾದ ಮಾಡಿ, ಏರ್ಪಡಿಸಿ, ಸಂವಾದನ ಏರ್ಪಡಿಸಿ ಅಂತ ಅದೆಲ್ಲ ಯಾವುದು ಮಾಡಲಿಲ್ಲ. ಯಾಕೆಂದರೆ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಒಂದು ಉತ್ತಮ ಅಭಿಪ್ರಾಯ ಉತ್ತಮವಾಗಿ ನಿರ್ಮಾಣ ಮಾಡೋದು ಅಂತ ಈಗಾಗಲೇ ನೀವೆಲ್ಲ ಗಮನಿಸಿದ್ದೀರಿ. ಸಾಕಷ್ಟು ನಿಮ್ಮ ಚಾನಲ್ಲು ಸೇರಿದಂತೆ ಸಾಕಷ್ಟು ಸುದ್ದಿ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ಸಾಕಷ್ಟು ಪ್ರಚಾರಗಳು ಆಗಿದೆ. ಇದು ಅನುಕೂಲ ಅನಾನುಕೂಲ ಎರಡೂ ಕೂಡ ಬರೆದಿದ್ದಾರೆ. ಹಾಗಾಗಿ ಅದು ಭಾಳಷ್ಟು ನಮ್ಮ ಸ್ಟೇಕ್ ಹೋಲ್ಡರ್ಸ್ ಹೇಳಬೇಕು ಅಂತಂದರೆ ಮತ್ತು ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅದಂತೂ ಭಾಳ ನಿರ್ಧಾರ, ಭಾಳ ಕೆಟ್ಟ ನಿರ್ಧಾರ. ಆ ಭಾಗದಲ್ಲಿ ಆ ಜಾಗದಲ್ಲಿ ಮಾಡೋದ್ರಿಂದ 90% ಜನ ತುಂಬ ದೂರ ಆಗುತ್ತೆ, ಮುಂದಿನ ಪೀಳಿಗೆಗೆ ಭಾಳಷ್ಟು ದೂರ ಆಗುತ್ತೆ, ಭಾಳ ಅನನುಕೂಲ ಆಗುತ್ತೆ.
ಅನಾನುಕೂಲ ಆಗುತ್ತೆ.
ನಾವು ಈಗ ಎತ್ತಿದ್ದೀವಿ ಸ್ವರ ಸರಿ ತಪ್ಪು ಅನ್ನೋದನ್ನು ನಾವು ತಪ್ಪು ಅನ್ನೋದನ್ನು ಹೇಳ್ತಾ ಇದ್ದೀವಿ. ಮುಂದಿನ ಜನರಿಗೆ ಗೊತ್ತಾಗುತ್ತೆ, ಜನಪ್ರತಿನಿಧಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಹೌದು ಇವರು ಅವಾಗ ಧ್ವನಿ ಎತ್ತಿದ್ರು ಯಾರೂ ಎತ್ತಲಿಲ್ಲ ಅನ್ನೋದು ಮುಂದಿನ ದಿನಗಳಲ್ಲಿ ಅರ್ಥ ಆಗುತ್ತೆ. ಯಾಕೆಂದರೆ ಈ ಭಾಗದಿಂದ ವಿದ್ಯಾರಣ್ಯಪುರಂ, ಕುವೆಂಪು ನಗರ, ವಿವೇಕಾನಂದ ನಗರ ಈ ಭಾಗದಿಂದ ಜನ ಅಲ್ಲಿ ಓಡಾಡಬೇಕು ಅಂತಂದಾಗ ಮತ್ತು ಪ್ರಯಾಣಿಕರು ಜೊತೆಗೆ ನಾವು ಹೊರಗಡೆಯಿಂದ ಬರೋಂಥ ಪ್ರವಾಸಿಗರಿಗೆ ಭಾಳಷ್ಟು ದೂರ ಆಗುತ್ತೆ. ಈ ಪ್ರವಾಸಿ ಸ್ಥಳಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಕೇವಲ 1-2 ಕಿಲೋಮೀಟ್ರ್ ಅಂತರದಲ್ಲಿ, 1.5 ಕಿಲೋಮೀಟ್ರ್ ಅಂತರದಲ್ಲಿ ಎಲ್ಲ ಪ್ರವಾಸಿ ಸ್ಥಳಗಳು, ಬಸ್ ನಿಲ್ದಾಣದಿಂದ ವಿಶೇಷವಾಗಿ ಆಸ್ಪತ್ರೆ, ಶಾಲಾ ಕಾಲೇಜುಗಳು, ಆಮೇಲೆ university, railway station, zoo palace ಎಲ್ಲವೂ ಕೂಡ ಹತ್ರ ಇದೆ. ಜಿಲ್ಲಾಧಿಕಾರಿ ಕಚೇರಿ ಹಿಡಿದು ಬಗ್ಗೆ ಎಲ್ಲ ಉತ್ತಮವಾಗಿದೆ, ಭಾಳ ಚೆನ್ನಾಗಿದೆ.
ಸದ್ಯಕ್ಕೆ ಅದೊಂದು ಹೊರತುಪಡಿಸಿ ಉಳಿದೆಲ್ಲ ಸಮಾನ Okay,
ವಿಶೇಷವಾದ ಕೊಡುಗೆಗಳು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ budget, Super budget, super ಪ್ರವಾಸೋದ್ಯಮ ಕ್ಷೇತ್ರಕ್ಕೆ.
thank you.